ಭಾರತೀಯ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಭಾಷೆಗಳಲ್ಲಿ ರಿಮೇಕ್ ಮಾಡಲ್ಪಟ್ಟ ಚಿತ್ರವೆಂದರೆ ಅದು ನಮ್ಮ ಪದ್ಮಭೂಷಣ drrajkumar ಅಭಿನಯದ ಅನುರಾಗ ಅರಳಿತು.
ಈ ಚಿತ್ರವು ಕನ್ನಡ ಚಿತ್ರರಂಗದಲ್ಲಿ ಹಲವು ಪ್ರಥಮಗಳಿಗೆ ಸಾಕ್ಷಿಯಾಗಿದೆ. odiya, bengali, ಬಾಂಗ್ಲಾದೇಶಿ bengali ಹಾಗೂ ಶ್ರೀಲಂಕಾದ ಸಿಂಹಳಿ ಭಾಷೆಗಳಿಗೆ ರಿಮೇಕಾದ ಮೊಟ್ಟ ಮೊದಲ ಕನ್ನಡ ಚಿತ್ರ ಎಂಬ ಕೀರ್ತಿ ಈ ಚಿತ್ರಕ್ಕಿದೆ. ಅಷ್ಟೇ ಅಲ್ಲದೆ ಎರಡು ವಿದೇಶಿ ಭಾಷೆಗಳಿಗೆ ರಿಮೇಕಾದ ಪ್ರಥಮ ಕನ್ನಡ ಚಿತ್ರವಾಗಿದೆ. ಈ ಚಿತ್ರವು ಬೇರೆ ಭಾಷೆಗಳಿಗೆ ರಿಮೇಕ್ ಆಗುವುದರ ಮೂಲಕ drrajkumar ರವರು ತಮ್ಮ ಚಿತ್ರಗಳನ್ನು ಐವತ್ತಕ್ಕೂ ಹೆಚ್ಚು ಬಾರಿ ರಿಮೇಕ್ ಮಾಡಲಾದ ಮೊದಲ ಭಾರತೀಯ ನಟ ಎನಿಸಿಕೊಂಡಿದ್ದಾರೆ. ಅಲ್ಲದೆ ಒಬ್ಬ ನಟನ ಚಿತ್ರಗಳು ಒಂಬತ್ತು ಭಾಷೆಗಳಿಗೆ ರಿಮೇಕ್ ಆದ ಮೊಟ್ಟ ಮೊದಲ ಭಾರತೀಯ ನಟ ಎಂದರೆ ಅದು ನಮ್ಮ drrajkumar ಮಾತ್ರ. ಇಷ್ಟೇ ಅಲ್ಲದೆ ಈ ಚಿತ್ರವು ಇತರೆ ಏಳು ಭಾಷೆಗಳಿಗೆ ರಿಮೇಕ್ ಆದ ಮೊದಲ ಭಾರತೀಯ ಚಿತ್ರ ಎಂಬ ಹೆಗ್ಗಳಿಕೆ ಪಡೆದಿದೆ. ಇಂತಹ ಒಂದು ಅದ್ಭುತ ಚಿತ್ರವು ಭಾರತವಲ್ಲದೆ ಭಾರತದ ಗಡಿಯಾಚೆ ದಾಟಿ ಒಟ್ಟು ಏಳು ಭಾಷೆಗಳಿಗೆ ರಿಮೇಕ್ ಆಗಿರುವುದು ನಮ್ಮ ಕನ್ನಡ ಚಿತ್ರದ ಗರಿಮೆಯಾಗಿದೆ. ಮೊದಲಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತಮಿಳಿನಲ್ಲಿ ಸೂಪರ್ ಸ್ಟಾರ್ rajnikanth ಅಭಿನಯದಲ್ಲಿ ಮನ್ನನ್ ಎಂಬುದಾಗಿ ರಿಮೇಕ್ ಆಗಿದ್ದು, ಅಲ್ಲಿಯೂ ಸಹ ಸೂಪರ್ ಡೂಪರ್ ಹಿಟ್ ಆಗುತ್ತದೆ. ಈ ಚಿತ್ರದಲ್ಲಿ rajnikanth ರವರ ಜೊತೆಗೆ ಖುಷ್ಬು ಮತ್ತು ವಿಜಯಶಾಂತಿ ಅವರು ನಟಿಸಿದ್ದಾರೆ. ಈ ಚಿತ್ರವನ್ನು ಪಿ ವಾಸುರವರು ನಿರ್ದೇಶನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆಲುಗಿನಲ್ಲಿ @megastarchiranjeevi ಅಭಿನಯದಲ್ಲಿ ಘರಾನ ಮೊಗುಡು ಎಂಬುದಾಗಿ ರಿಮೇಕ್ ಆಗಿದ್ದು, ಈ ಚಿತ್ರದಲ್ಲಿ ಚಿರಂಜೀವಿಯವರ ಜೊತೆಗೆ ನಗ್ಮಾ ಮತ್ತು ವಾಣಿ ವಿಶ್ವನಾಥ್ ರವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಚಿತ್ರವಾಗಿದ್ದು, ಹತ್ತು ಕೋಟಿಯನ್ನು ಗಳಿಸುವುದರ ಮೂಲಕ ಹತ್ತು ಕೋಟಿ ಗಳಿಸಿದ ಮೊದಲ ತೆಲುಗು ಚಿತ್ರ ಎಂದು ಹೆಸರು ಗಳಿಸಿದೆ. ಅಷ್ಟೇ ಅಲ್ಲದೆ ಈ ಚಿತ್ರವು ಚಿರಂಜೀವಿಯವರನ್ನು HIGHEST PAID ACTOR ಎಂಬ ಪಟ್ಟಕ್ಕೇರಿಸಿತು. ಅಷ್ಟೇ ಅಲ್ಲದೆ ಇಂಗ್ಲಿಷ್ನ the weak magazine ಕೂಡ ಇವರನ್ನು ಬಿಗ್ಗರ್ ದ್ಯಾನ್ ಬಚ್ಚನ್ ಎಂಬುದಾಗಿ ವರ್ಣಿಸಿತ್ತು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಹಿಂದಿಯಲ್ಲಿ anilkapoor ರವರ ಅಭಿನಯದಲ್ಲಿ ಲಾಡ್ಲಾ ಎಂಬುದಾಗಿ ರಿಮೇಕ್ ಆಗಿದ್ದು, ಅಲ್ಲಿಯೂ ಸಹ ಬ್ಲಾಕ್ ಬಸ್ಟರ್ ಹಿಟ್ ಚಿತ್ರವಾಗಿದೆ. ಈ ಚಿತ್ರದಲ್ಲಿ ರವೀನಾ ಟಂಡನ್ ಮತ್ತು ಶ್ರೀದೇವಿಯವರ ಕಾಂಬಿನೇಷನ್ ಅನ್ನು ನೋಡಬಹುದಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶ್ರೀಲಂಕಾದ ಸಿಂಹಳಿ ಭಾಷೆಯಲ್ಲಿ ಮಲ್ ಹತಾಯ್ ಎಂಬುದಾಗಿ ರಿಮೇಕ್ ಆಗಿದ್ದು, ಅಲ್ಲಿಯೂ ಸಹ ಸೂಪರ್ ಹಿಟ್ ಎಂದೆನಿಸಿಕೊಂಡಿದೆ. ಅಲ್ಲದೆ ಎರಡ್ ಸಾವಿರದನೇ ಇಸವಿಯಲ್ಲಿ odiya ಭಾಷೆಯಲ್ಲಿ ಸಿಂಧೂರ ನುಹಿ ಕೇಲೆಗರ ಎಂಬುದಾಗಿಯೂ ಮತ್ತು ಸ ಎರಡ್ ಸಾವಿರದ ಒಂದರಲ್ಲಿ ಬೆಂಗಾಳಿಯಲ್ಲಿ ಜಮಾಯಿ ಬಾಬು ಜಿಂದಾಬಾದ್ ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದ್ದು, ಅಲ್ಲಿಯೂ ಸಹ ಸೂಪರ್ ಹಿಟ್ ಎಂದೆನಿಸಿಕೊಳ್ಳುತ್ತದೆ. ಕೊನೆಯದಾಗಿ ಎರಡ್ ಸಾವಿರದ ಎರಡನೇ ಇಸವಿಯಲ್ಲಿ ಬಾಂಗ್ಲಾದೇಶಿ ಬೆಂಗಾಳಿಯಲ್ಲಿ ಶಮಿಸ್ಟ್ರಿರ್ ಜುಡೋ ಎಂಬುದಾಗಿ ರಿಮೇಕ್ ಆಗಿದ್ದು, ಅಲ್ಲಿಯೂ ಸಹ ಸೂಪರ್ ಹಿಟ್ ಚಿತ್ರಗಳ ಸಾಲಿನಲ್ಲಿ ಸೇರಿಕೊಳ್ಳುತ್ತದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡ ಈ ಚಿತ್ರವನ್ನು ಎಂ ಎಸ್ ರಾಜಶೇಖರ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರವು ಎಚ್ ಜಿ ರಾಧಾದೇವಿಯವರ ಅನುರಾಗದ ಅಂತಃಪುರ ಎಂಬ ಕಾದಂಬರಿಯನ್ನಾಧರಿಸಿದೆ. ಈ ಚಿತ್ರಕ್ಕೆ upendrakumar ರವರು ಸಂಗೀತ ಸಂಯೋಜನೆ ಮಾಡಿದ್ದು, ಸಾಹಿತ್ಯ ರತ್ನ ಚಿ ಉದಯಶಂಕರ್ ರವರು ಸೊಗಸಾದ ಚಿತ್ರಕಥೆಯನ್ನು ಎಣೆಯುವುದರ ಜೊತೆಗೆ ಸಂಭಾಷಣೆ ಹಾಗೂ ಹಾಡುಗಳಿಗೆ ಸಾಹಿತ್ಯವನ್ನು ಒದಗಿಸಿದ್ದಾರೆ. ಈ ಚಿತ್ರವು ಚಿತ್ರಮಂದಿರಗಳಲ್ಲಿ ಐವತ್ತು ವಾರಗಳ ಪ್ರದರ್ಶನ ಕಂಡಿದ್ದು, ಬಾಕ್ಸ್ ಆಫೀಸ್ನಲ್ಲಿ ಬ್ಲಾಕ್ ಬಸ್ಟರ್ ಚಿತ್ರ ಎನಿಸಿಕೊಂಡಿದೆ.